ತುಂಗಾ ಮೇಲ್ದಂಡೆ ಮುಖ್ಯ ಕಾಲುವೆಗೆ ಹಾವೇರಿ ಜಿಲ್ಲೆಯಲ್ಲಿ ಇಪ್ಪತ್ತೈದು ವರ್ಷ ಭೂಮಿ ಕಳ್ಕೊಂಡು ರೈತರು ಬೀದಿ ಪಾಲಾಗಿದೆ. ಐದು ಸರ್ಕಾರಗಳು ಆಡಳಿತ ಮಾಡಿದವು. ಐದೈದು ಸಾರಿ ಎಮ್ ಎಲ್ ಎಗಳು ಗೆದ್ದು ಆಡಳಿತ ಮಾಡಿದ್ದಾರೆ. ಆದರೆ ಪರಿಹಾರ ಮಾತ್ರ ಮರೀಚಿಕೆ ಆಗಿದೆ. ಈಗ ಅಹೋರಾತ್ರಿ ಧರಣಿಯನ್ನು ಮಾಡಿ ನೋಡಿದೀವಿ, ರಸ್ತೆ ತಡೆ ಮಾಡಿ ನೋಡಿದೀವಿ, ಅನೇಕ ಹೋರಾಟಗಳು ಮಾಡಿದ್ರು. ಒಬ್ಬ ಶಾಶ್ವತವಾಗಿ ಎಸ್ ಎಲ್ ನೇಮಕ ಮಾಡ್ದಾನೆ ಅನವಶ್ಯಕವಾಗಿ ರೈತರನ್ನು ಓಡಿಸಾಡಿ ಅನೇಕ ಜನ ಭೂಮಿ ಕಳ್ಕೊಂಡ್ರು. ಕೇವಲ ಮೂವತ್ತೈದು ನಲವತ್ತು ಸಾವಿರ ರೂಪಾಯಿಗೆ ಒಂದು ಎಕರೆ ಜಮೀನನ್ನು ಕೊಟ್ಟು ಈ ಭಿಕ್ಷುಕರನ್ನು ಮಾಡ್ದಂಗೆ ಮಾಡ್ತಕ್ಕಂಥ ಕೆಲಸವನ್ನ ಸಹಿಸ್ಕೊಳ್ಳಕ್ ಸಾಧ್ಯ ಇಲ್ಲ. ಆ ನಿಟ್ಟಿನಲ್ಲಿ ಮಾಜಿ ಶಾಸಕರಾದ ಬಂದಿಕೊಡ್ರ ಮಗನು ಕೂಡ ಹೋರಾಟ ಮಾಡಕ್ ಹೋಗಿ ಮೈಗೆ ಬೆಂಕಿ ಹಚ್ಕೊಂಡು ಸತ್ತಂತ ಉದಾಹರಣೆಗಳು ಅದಾವು.
ಇದು ರೀ ಅದು ಅಕೌಂಟ್ ಯಾವಾಗ ಓಪನ್ ಆಗೈತಿ ಓಪನಿಂಗ್
ಇಷ್ಟೆಲ್ಲ ಆದ್ರೂ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಒಬ್ಬ ಶಾಶ್ವತವಾಗಿ ಎಸ್ ಎಲ್ ಅನ್ನು ಹಾಕದಂಗೆ ಅನವಶ್ಯಕವಾಗಿ ರೈತರಿಗೆ ತೊಂದರೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗ ಟ್ವೆಂಟಿ ಏಟ್ ಪ್ರಕರಣಗಳು ಆ
ಎಂಟು
ಎಷ್ಟು
ಎಂಟು
ಟ್ವೆಂಟಿ ಏಟ್ ಪ್ರಕರಣಗಳು ಎಂಟ್ ಎಂಟುನೂರು ಪೆಂಡಿಂಗ್ ಅದಾವು. ಸಿಕ್ಸ್ಟಿ ಫೋರ್ ಪ್ರಕರಣಗಳು ಸಾವಿರದ ಎಂಟುನೂರ ಐವತ್ತು
ಹನ್ನೆರಡು.
ಒಂದು ಎರಡು ಸಾವಿರ.
ಪ್ರಕರಣಗಳದಾವು. ಮತ್ತೆ ಇಷ್ಟೆಲ್ಲ ಇದ್ರೂ ಒಂದೊಂದು ವಾರಕ್ಕೆ ಒಂದು ಐವತ್ತೈವತ್ತು ಮಾಡಿದ್ರು ಇಷ್ಟಕ್ಕೆ ಮುಕ್ತಾಯ ಹೋಗುದು. ಅದು ಎ ಸಿ ಅವ್ರಿಗೆ ಇನ್ಚಾರ್ಜ್ ಕೊಟ್ಟಿರೋದ್ರಿಂದ ಅವ್ರು ಕೆಲಸ ಮಾಡಕ್ ಆಗ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಜಿಲ್ಲಾಧಿಕಾರಿಗಳನ್ನ ಭೇಟಿಯಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾ ಘಟಕ ಹಾವೇರಿ ಇವತ್ತು ವಿನಂತಿಯನ್ನು ಮಾಡ್ಕೊಂಡಿದ್ದೀವಿ.
ಅವ್ರು ಬಂದು ಬರ್ರಿ ಅನ್ನಪ್ಪ.
ಒಂದ್ ವೇಳೆ ಅವರು ಮೀಟಿಂಗ್ ಕರೆದು ಬಗೆಹರಿಸ್ತಕ್ಕಂಥ ಮಾತನ್ನು ಹೇಳಿದ್ದಾರೆ. ಒಂದ್ ವೇಳೆ ಅದನ್ನ ನಿರ್ಲಕ್ಷ್ಯ ಮಾಡಿದ್ರೆ ಎ ಸಿ ಕಚೇರಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಮಾಡ್ಲಿಕ್ಕೆ ತೀರ್ಮಾನವನ್ನು ತಗೊಂಡಿದ್ದೀವಿ. ಸರ್ಕಾರ ಮತ್ತು ಆಡಳಿತ ನಮ್ಮನ್ನ ಆ ಮಟ್ಟಕ್ಕೆ ಒಯ್ಯಬಾರದು ಅಂತಕ್ಕಂಥದ್ದನ್ನ ಇವತ್ತು ಈ ಮೂಲಕ ಒತ್ತಾಯ ಮಾಡ್ತದೆ.